ಏನನ್ನ ಬೇಕು ಅಂತ ಕೇಳಿದರೆ ಪ್ರತಿಯೊಬ್ಬರೂ ಸುಖದ ಆಪೇಕ್ಷೆಯನ್ನು ಮಾಡ್ತಾರೆ. ದುಃಖ ಯಾರಿಗೂ ಬೇಡ. ಯಾರಿಗಾದರೂ ದುಃಖ ಬೇಕು ಅಂತ ಪ್ರಯತ್ನ ಮಾಡ್ತಾರಂತಂದ್ರೆ ಯಾರೂ ಪ್ರಯತ್ನ ಮಾಡೋದಿಲ್ಲ. ಎಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು ಏನು ಅಂತಂದ್ರೆ ಶಾಂತಿ, ಸುಖ, ನೆಮ್ಮದಿ. ಒಟ್ಟು ನಾವು ಆರಾಮಿರ್ಬೇಕು ನೋಡ್ರಿ ಸ್ವಾಮಿ, ಹೆಂಗೆ ಮಾಡ್ಬೇಕು? ಎಲ್ಲರ ಬಯಕೆ ಇದು. ನಮ್ಮ ಮನ್ಯಾಗ ನಮ್ಮ ಮಕ್ಕಳಿಗೆ, ನನ್ನ ಗಂಡಗ, ನನ್ನ ಹೆಂಡತಿಗೆ, ನಮ್ಮ ಕುಟುಂಬಕ್ಕೆ ಏನೂ ತೊಂದರೆ ಆಗಬಾರ್ದ್ರಿ ಅಪ್ಪ, ಒಟ್ಟು ನಾವು ಆರಾಮಿರ್ಬೇಕು ನೋಡ್ರಿ ಅಂತ ಸ್ವಾಮಿಗಳ ಹತ್ತಿರ ಹೋಗ್ತೀರಿ, ಎಲ್ಲರಿಗೂ ಕೇಳ್ತೀರಿ. ಅದರೊಳಗೆ ತಾಯಂದಿರು ನೀವೇನು ಕಟ್ಕೊಂಡಿರಿಲ್ಲ ಬದುಕನ್ನ, ನಿಮ್ಮದೇ ಆಗಿರತಕ್ಕಂಥದ್ದೊಂದೇನು ಬದುಕದಲ್ಲ, ಆ ಬದುಕಿಗೆ ಎಲ್ಲಿಯೂ ಪೆಟ್ಟಾಗಬಾರ್ದಂತ ತಿಳ್ಕೊಂಡು, ಆ ಬದುಕಿಗೆ ಎಲ್ಲಿಯೂ ದೋಷ ಬರಬಾರ್ದಂತ ತಿಳ್ಕೊಂಡ ಎಲ್ಲ ಪ್ರಯತ್ನಗಳನ್ನು ಮಾಡ್ತಾರೆ ತಾಯಂದಿರು. ಮುಂಜಾನೆ ಎದ್ದು ಕೂಡಲೇ ಸ್ನಾನ ಮಾಡಿ ಯಾವುದೇ ದೇವರ ಗುಡಿಗೆ ಹೋದರೂ ಆ ತಾಯಿ ಕೈ ಮುಗಿದ ಕಣ್ಣು ಮುಚ್ಕೊಂಡು ಏನು ಬೇಡ್ತಾಳಂದ್ರೆ, ನನ್ನ ಮಣಿ ಚಂದಿಡಪ್ಪ ದೇವರ ಹತ್ತಿರ ಹೋದ್ರಿ ಅಂತಂದ್ರೆ, ಯಪ್ಪ ನಮಗೆ ಏನೂ ತೊಂದರೆ ಆಗಬಾರ್ದು ನೋಡ್ರಿಯಪ್ಪ, ಹಂಗೆ ಮಾಡ್ರಿ ಅಂತ ಸ್ವಾಮಿಗಳ್ನು ಕೇಳ್ತೀರಿ. ಟೋಟಲಿ ನೀವು, ನಿಮ್ಮ ಮಕ್ಕಳು, ನಿಮ್ಮ ಗಂಡ, ನಿಮ್ಮ ಹೆಂಡತಿ ಎಲ್ಲರೂ ಬಯಸುವುದು ಏನಂತಂದ್ರೆ ಒಟ್ಟು ಆರಾಮಿರ್ಬೇಕ್ರಿ, ಸುಖದಿಂದ ಇರ್ಬೇಕ್ರಿ, ಒಟ್ಟು ನಮ್ಮ ಸಮೀಪ ದುಃಖ ಬರಬಾರ್ದು ನೋಡ್ರಿ ಅಪ್ಪ ಅಂತ ಎಲ್ಲರೂ ಅಂತೀರಿ. ಆದ್ರೆ ನಂದೊಂದು ಪ್ರಶ್ನೆ ಏನಂತಂದ್ರೆ, ಎಷ್ಟು ಬ್ಯಾಡಂತ ಪ್ರಯತ್ನ ಮಾಡಿದರೂ ನಮ್ಮ ಬೆನ್ನ ದುಃಖ ಬಿಡವಲ್ತು. ಏನಕ್ಕೇನ ಪ್ರಕಾರೇನ ಯಾವ ಸ್ವಾಮಿಗಳ ಹೋಗಿ ದಾರ ಮಾಡಿಸ್ಕೊಂಡ್ಬರ್ತೀವಿ, ಚೀಟಿ ಮಾಡಿಸ್ಕೊಂಡು ಬರ್ತೀವಿ, ಆನಂತರ ಉಪವಾಸ ಮಾಡ್ತೀವಿ, ಆ ವ್ರತ ಈ ವ್ರತ, ದಾನ ಧರ್ಮ ಪುಣ್ಯ ಪರೋಪಕಾರ ಏನು ಮಾಡಿದರೂ ಒಟ್ಟು ನಮ್ಮನ್ನು ದುಃಖ ಬಿಡುವಲ್ತಲ್ರಿ ಸ್ವಾಮಿ, ಯಾಕ? ಇದು ದೊಡ್ಡ ಪ್ರಶ್ನೆ ಜಗತ್ತಿನೊಳಗೆ, ದೊಡ್ಡ ಪ್ರಶ್ನೆ. ಏನು ಮಾಡಿದರೂ ದುಃಖ ಬಿಡ್ತಾ ಇಲ್ಲ, ಮತ್ತು ಸುಖಕ್ಕಾಗಿ ನಾವು ಏನು ಪ್ರಯತ್ನ ಮಾಡಿದರೂ ಸುಖ ಸಿಗ್ತಾ ಇಲ್ಲ, ಒಟ್ಟು ಸುಖ ಸಿಗ್ತಾ ಇಲ್ಲ. ಯಾಕ?
ನಮಗ ತಪ್ಪು ತಿಳುವಳಿಕೆ ಆಗ್ಯದ ರೀ ಅವ. ಏನಂತಂದ್ರೆ, ಅಲ್ಲ, ನಾವು ಎಲ್ಲಿ ಏನು ಹುಡುಕ್ಯಾಡಬೇಕು? ಈಗ ಸುಖ ಬೇಕಾಗ್ಯದ ರೀ. ಸುಖ ಎಲ್ಲಿ ಹುಡುಕಾಡಿದ್ರೆ ಸಿಗ್ತದ? ನಮಗ ದುಃಖ ಬ್ಯಾಡಾಗ್ಯದ. ಬ್ಯಾಡಂತ ಅಂದ್ರೆ ಅಷ್ಟ ಬಿಡಂಗಿಲ್ಲ ಅದು. ಅದಕ್ಕೊಂದು ಫಾರ್ಮುಲಾ ಅದ, ಅದಕ್ಕೊಂದು ಥೇರಿ ಅದ. ಬ್ಯಾಡಂದ್ರೆ ಬಿಡಂಗಿಲ್ಲ. ಈಗ ಸುಖ ಬೇಕಂತೀವಲ್ಲ, ಬೇಕಂದ್ರೆ ಬರಂಗಿಲ್ಲ, ಅದಕ್ಕೆ ಪ್ರಯತ್ನ ಅದ. ಎಲ್ಲಿ ಅದ ಸುಖ? ಅದರ ಮೂಲ ಹುಡುಕಬೇಕಲ್ಲ, ಅದರ ಮೂಲ ಹುಡುಕಬೇಕಲ್ಲ. ಅದಕ್ಕೆ ಪಂಡಿತ ಪುಟ್ಟರಾಜ ಕವಿಗವಾಯಿಗಳವರು ಒಂದು ವಚನ ಬರೀತಾರೆ. ಸುಖ ಎಲ್ಲಿದ ಬರ್ತದ ಅದು? ನಾವು ಎಷ್ಟು ಬೇಡಿದರೂ ಬರವಲ್ತು, ಅದರ ಬಾಗಿಲು ಏನಾರ ಹಿಕ್ಕ್ಯದ ಏನು? ಸುಖದ ಬಾಗಲ ಹಿಕ್ಕೊಂಡೈತೇನು, ಕೊಂಡೆ ಹಾಕ್ಯಾರೇನು? ಮತ್ತು ದುಃಖ ಬ್ಯಾಡಂದ್ರೂ ಬಿಡುವಲ್ತು, ಅದ್ರ ಬಾಗಲ ಓಪನ್ ಮಾಡ್ಯಾರೇನು? ಎಷ್ಟು ನಾವು ಅದನ್ನು ಬಂದ್ ಮಾಡಿದ್ರು ಅದು ಬಂದೇ ಬರ್ತದ. ಹಂಗ ಎಷ್ಟು ದುಃಖ ಇಲ್ರಿ ಮನಿಯೊಳಗ. ಹೆಂಡತಿಗೆ ಎಷ್ಟೋ ದುಃಖ, ಗಂಡನಿಗೆ ಸಾವಿರ ಸಾವಿರ ದುಃಖ. ಮಕ್ಕಳ ಸಾಕೋದು, ಮಕ್ಕಳ ಪೀ, ಹೆಂಡತಿ, ಮಣಿ, ಒಂದು ಎರಡು, ಅದರೊಳಗೆ ರೋಗ ರುಜಿನಾದಿಗಳು, ಅದರೊಳಗೆ ಸಣ್ಣ ಸಣ್ಣ ಸಾವುಗಳು, ಒಂದು ಎರಡ ಈ ಜಗತ್ತಿನೊಳಗೆ ದುಃಖ. ಯಾಕಿಷ್ಟು ದುಃಖ ಬರ್ತಾವ? ಯಾಕಿಷ್ಟು ದುಃಖ ಬರ್ತಾವಂತಂದ್ರೆ, ನಾವು ಇರುವುದ ಅದ ಜಾಗ, ನಾವು ಇರುವುದನ ಅದ ಜಾಗ ಅದ. ದುಃಖದ ಮಡುವಿನೊಳಗೆ ಬಿದ್ದ ಇದು ಬ್ಯಾಡ ಅಂತಂದ್ರೆ ಹೆಂಗೆ ಬಿಡ್ತದ ರೀ ಅದು? ಈ ಸಂಸಾರ ಅಂತಂದ್ರೆ ಇದು ದುಃಖದಿಂದ ಕೂಡಿದ್ದನ ರೀ ಇದು. ಒಂದು ಕೋಳಿ ಏನು ಮಾಡ್ತಿತ್ತಂತಂದ್ರೆ, ಈ ತಿಪ್ಪ್ಯಾಗ ಕಾಳು ಹುಡ್ಕ್ಯಾಡಕತ್ತಿತ್ತಂತ್ರಿ ಅದು. ಕೋಳಿ ನೋಡಿರಲ್ಲ, ಈಗ ಇಲ್ರಿ ಬಿಡ್ರಿ ನೋಡಕ್ಕೆಲ್ಲ, ಅವೆಲ್ಲ ಹೋಗ್ಯಾವ ಈಗ. ಆಗ ಮೊದಲು ರಾಜಾರೋಷವಾಗಿ ಅಡ್ಡಾಡ್ತಿದ್ದು ಕೋಳಿಗಳು. ಅದು ಕಾಳು ಕೆದರ್ಕೊಂತ ತಿನ್ಬೇಕಂತ ತಿಪ್ಪಿಯೊಳಗ ಒಂದು ಸವನ ಕೆದರ್ತಿತ್ತು. ಆದ್ರೆ ಅದು ಯಾರು ತಿಪ್ಪಿತ್ತು ಅಂತಂದ್ರೆ, ಈ ಹಡಪದ ಅಪ್ಪಣ್ಣ ಕಟ್ಟಿಂಗ್ ಮಾಡ್ತಾರಲ್ಲ, ಹಡಪದ ಅಪ್ಪಣ್ಣನ ಸಮಾಜದವರು, ಅವ್ರ ತಿಪ್ಪಿಯೊಳಗೆ ಕೆದರಾಕತ್ತಿತ್ತು. ನಮ್ಮ ಹಳ್ಳಿ ಊರೊಳಗೆ ಅವರು ಕಟ್ಟಿಂಗ್ ಮಾಡಿದ ಕೂಡಲೇ ಓದೆಲ್ಲ ತಿಪ್ಪ್ಯಾಗ ಚೆಲ್ತಿರ್ತಾರೆ ಕೂದ್ಲ. ಅವ್ರ ತಿಪ್ಪ್ಯಾಗ ಅದನ್ನು ಹುಡುಕ್ಯಾಡಕತ್ತಿತ್ತು ಅದು. ಅಲ್ಲಿ ಮತ್ತೆ ಜಾಸ್ತಿ ಕೂದ್ಲ ಇರ್ತಾವ ನೋಡ್ರಿ ಅವ್ರ ತಿಪ್ಪ್ಯಾಗ.
ಈಗ ಅವು ಲಕ್ಷ ಗಂಟ್ಲೆ ಮಾರಾಟ ಆಗ್ತಾವೆ ಬಿಡ್ರಿ. ಜಗತ್ತೆಲ್ಲ ದೊಡ್ಡದಾದಂಗೆ ದೊಡ್ಡದಾದಂಗೆ ಎಲ್ಲ ವ್ಯವಸ್ಥೆ ಭಾಳ ಚಂದ ಇರ್ತದ. ಆಗ ಮೊದಲು ತಂದು ಒಗಿತಿದ್ರು. ಅಲ್ಲೊಬ್ಬರು ಹಾದು ಹೊಕ್ಕಿದ್ರು, ಒಬ್ಬರು ಹಿರಿಯರು. ಕೋಳಿ ಮುಂಜಾನೆ ಕೆದರಾಕತ್ತಿದ್ದು ಚಂಜಿತಕ ಹಂಗೆ ಕೆದರತ್ತಿತ್ತದು, ಹುಡುಕಾಡತ್ತಿತ್ತು. ಅವ ಹೋಗುವಾಗ ನೋಡಿದ, ಏನು ಇವರು ಆ ಕೂದಲ್ದಾಗ ಏನು ಹುಡುಕಾಡತ್ತದ ಇದು ಕೋಳಿ ಅಂತ ತಿಳ್ಕೊಂಡು ನೋಡ್ಕೊಂತ ಹಂಗೆ ಹೋದ್ರು. ಹೊಳ್ಳಿ ಸಾಯಂಕಾಲ 5 ಗಂಟೆ ಆದರೂ ಹಂಗೆ ಕೆದರತ್ತಿತ್ತದು ಕೋಳಿ, ಹಂಗೆ ಕೆದರತ್ತಿತ್ತು. ಅವ್ರು ಬಂದು ಕೇಳಿದ್ರು, ಏನು ಕೆದರಾಕತ್ತಿದೆ ನೀನು, ಮುಂಜಾನೆಯಿಂದ ನೋಡಾಕತ್ತೀನಿ ನಾನು. ಅವ ಕೇಳ್ದ, ಒಬ್ಬ ಹಿರಿಯ ಕೋಳಿ ಕೇಳ್ದ, ಮುಂಜಾನೆಯಿಂದ ಕೆದರಾಕತ್ತಿದೆ, ಏನು ಕೆದರಾಕತ್ತಿದೆ ಅಂತಂದಾಗ ಅದು ಏನು ಹೇಳ್ತು ಅಂತಂದ್ರೆ, ಏನಿಲ್ಲೋ ಮಾರಾಯ, ಮುಂಜಾನೆಯಿಂದ ಹಸುದು ಹಸುದು ಸಾಕಾಗ್ಯದ, ಹಸು ಆಗ್ಯದ, ಏನಾರ ಒಂದು 4 ಕಾಳು ತಿಂದು ಹೊಟ್ಟಿ ತುಂಬ್ಕೊಳ್ಬೇಕಂತ ಹೇಳಿ ಹುಡುಕಾಡಕತ್ತೇನಿ, ಕಾಳ ಸಿಗುವಲ್ಲು ಅಂತ ಕೋಳಿ ಹೇಳಿದ ಕೂಡಲೇ ಹಿರಿಯ ಅಂದಂತ, ಮಳ್ಳು ಕೋಳಿ, ಆ ತಿಪ್ಪ್ಯಾಗ ಕೂದಲ ಬಿಟ್ರೆ ಮತ್ತೇನು ಸಿಗ್ತಾವಲ್ಲಿ? ಅವ್ರು ಅದನ್ನ ತಂದೋಗಿ ಅವರು ಅವ್ರ ತಿಪ್ಪ್ಯಾಗ ಕೂದಲು ಬಿಟ್ರೆ ಮತ್ತೇನು ಸಿಗ್ತಾವ? ಇನ್ನ ರೈತನ ತಿಪ್ಪ್ಯಾಗ ಒಂದಿಟ್ಟು ಹುಡುಕ್ಯಾಡಿದೆ ಅಂದ್ರೆ ಒಂದ್ನಾಲ್ಕು ಕಾಳು ಸಿಗ್ತಾವ. ಮನ್ಯಾಗ ನಿಟ್ಲ ಹಚ್ಚಿರ್ತಾನ, ಹೆಣ್ಮಗಳು ನೋಡ್ಲಾರ್ದ ಕಸ ಹೊಡೆದಿರ್ತಾಳ, ಕಸದಾಗ ಒಂದು 4 ಕಾಳು ಬಿದ್ದಿರ್ತಾವ, ತಂದು ತಿಪ್ಪ್ಯಾಗ ಹೋಗಿತಾಳ. ದಿವಸ 4 ಕಾಳು ಅಂದ್ರೆ ವರ್ಷಕ್ಕೆ ಎಷ್ಟೋ ಕಾಳು ಬಿದ್ದಿರ್ತಾವ. ರೈತರ ತಿಪ್ಪ್ಯಾಗ ಹುಡುಕ್ಬೇಕು, ಅಲ್ಲಿ ಕಾಳು ಇರ್ತಾವ. ಈ ತಿಪ್ಪ್ಯಾಗ ಏನು ಬರೇ ಅಲ್ಲಿ ಎಟ್ಟು ಹುಡುಕ್ಯಾಡ್ತಿ ನೀನು ಅಂತ ಬೈದಂತವ. ಆಗ ಕೋಳಿ ಹ್ಞೂ ಅಂದ ಅಲ್ಲಿದ ಜಾಗ ಬಿಡ್ತಂತ. ನಂಬುದು ಆ ಕೋಳಿ ಪರಿಸ್ಥಿತಿ ಆಗ್ಯದ ರೀ ಅವ. ಈ ಸಂಸಾರದಾಗ ನಾವು ಕೆದರಾಕ ಹತ್ತೀವ, ಎಲ್ಲರೂ ಕೆದರುದ, ಮತ್ತ ಗಂಡನು ಕೆದರುದ, ಹೆಂಡತಿನೂ ಕೆದರುದ, ಮಕ್ಕಳಿಗೆ ಕೆದರಾಕ ಹಚ್ಚೋದು. ಕೆದ್ರಿ ನೀವು ಹಂಗ ಹುಡುಕ್ಯಾಡ್ರಿ. ಅಲ್ಲ, ಯಾರಿಗೂ ಗೊತ್ತಿಲ್ಲ ನಾವು ಎಲ್ಲಿ ಹುಡುಕ್ಯಾಡಕತ್ತಿದೀವು, ಎಲ್ಲಿ ಹುಡುಕ್ಯಾಡಬೇಕು ಇದನ್ನ. ಈ ಸಂಸಾರ ಏನದ ನೋಡ್ರಿ, ಇದು ದುಃಖಮಯ ಸಂಸಾರ. ಅದಕ್ಕೆ ಬಸವಣ್ಣವ್ರು ಅಂತಾರಲ್ಲ, ಏನಂತಂದ್ರ, ಸಾಸಿವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖ ನೋಡ. ಇನ್ನು ಸ್ವಲ್ಪ ಬೇಸ್ಕೊಡು. ಸಾಸಿವೆಯಷ್ಟು ಸುಖಕ್ಕೆ ಸಾಗರದಷ್ಟು. ಈ ಸಂಸಾರದೊಳಗ ಸುಖನೂ ಐತೆ ಅಂತರಿ, ದುಃಖನೂ ಐತೆ ಅಂತ. ಆದ್ರೆ ಸುಖ ಎಟ್ಟತಿ, ದುಃಖ ಎಟ್ಟತಿ, ಪರ್ಸಂಟೇಜ್ ಹೇಳಿದ್ರ ಅವರು. ಇಷ್ಟು ಪರ್ಸಂಟೇಜ್ ದುಃಖದ, ಇಷ್ಟು ಪರ್ಸಂಟೇಜ್ ಸುಖ ಅದ. ಅದಕ್ಕೆ ಉದಾಹರಣೆ ಎಷ್ಟು ಚಂದ ಹೇಳಿದ್ರು ನೋಡ್ರಿ. ಏನು? ಸಾಸಿವೆಯಷ್ಟು ಸುಖ ಎಲ್ಲಿ? ಈ ಸಂಸಾರದೊಳಗೆ. ಸಾಸಿವೆ ಕಾಳು ನೋಡಿರಿ, ಸಾಸಿವೆ ಕಾಳು ನೋಡಿರಿ, ಎರಡು ಸಣ್ಣ ಇರ್ತದೆ ರೀ ಅದು, ಒಂದು ಹಿಡ್ದಮ್ ಇರ್ತದೆ, ಇಷ್ಟು ಸಣ್ಣ ಇರ್ತದೆ ಸಾಸಿವೆ ಕಾಳು. ಅಷ್ಟು ಸಣ್ಣ ಸಾಸಿವೆ ಕಾಳಿನಟ್ಟು ಇಲ್ಲಿ ಸುಖ ಅದ ಅಂತ. ಅಷ್ಟು ಸಣ್ಣ ಸಾಸಿವೆ ಕಾಳಿನಟ್ಟು ಸುಖ ಅದ. ಇನ್ನು ದುಃಖ ಎಷ್ಟದ ಅಂತ ಅವ್ರು ಅದರದ್ದು ಪರ್ಸಂಟೇಜ್ ಹೇಳಿದರು. ಏನಂತಂದ್ರೆ ಸಾಗರದಷ್ಟು ದುಃಖ ನೋಡ. ಈ ಜಗತ್ತಿನೊಳಗೆ ಹುಟ್ಟಿದ ಹೆಣ್ಣು ಮಗಳು ಅಳಲಾರದ ಬದುಕೋದಿಲ್ಲ. ಈ ಜಗತ್ತಿನಲ್ಲಿ ಹುಟ್ಟಿದ ಗಂಡು ಮಗನೂ ಅಳಲಾರದ ಬದುಕೋದಿಲ್ಲ. ತಿಂಗಳಿಗೊಮ್ಮೆ ವರ್ಷಕ್ಕೊಮ್ಮೆ ಅಳ್ತಾರತ್ತಲ್ಲ, ದಿನಾನೂ ಅಳ್ತಾರೆ. ಕಣ್ಣಾಗ ನೀರು ಬಂದ್ರೆ ಅಳು ಅಷ್ಟೇ ಅಲ್ಲ, ಮನಸ್ಸು ಅಳ್ತಿರ್ತದ, ಬಟ್ ಯಾರಿಗೂ ಗೊತ್ತಾಗೋದಿಲ್ಲ. ಯಾರ ನೋವು ಯಾರಿಗೆ ಗೊತ್ತದ ರೀ? ಕೆಲವೊಂದು ನೋವುಗಳನ್ನ, ಕೆಲವೊಂದು ದುಃಖಗಳನ್ನ ಇನ್ನೊಬ್ಬರ ಮುಂದೆ ಹೇಳಲಾರದೆ ಇರ್ತಕ್ಕಂಥ ದುಃಖಗಳಿರ್ತಾವ, ನೋವುಗಳಿರ್ತಾವ. ಅವುಗಳನ್ನು ನಾವು ಸುಮ್ಮನೆ ಅನುಭವಿಸಬೇಕು, ಬೇರೆ ಯಾರಿಗೂ ಹೇಳಲಿಕ್ಕೆ ಬರೋದಿಲ್ಲ. ಅಂತಹ ದುಃಖಗಳು ನಮ್ಮನ್ನು ಕಾಡ್ತಿರ್ತವೆ, ಪ್ರತಿನಿತ್ಯ ಕಾಡ್ತಾವೆ ಈ ಜಗತ್ತಿನೊಳಗೆ. ಆ ರೀತಿಯೊಳಗೆ ಇಲ್ಲೇನಂತಂದ್ರೆ ದುಃಖ ಸಾಗರದಷ್ಟು ದುಃಖದ, ಇದರೊಳಗೆ ಪಾರ ಹಾಯುವುದು ಬಹಳಷ್ಟು ಕಷ್ಟದ, ಬಹಳಷ್ಟು ಕಷ್ಟದ. ಈ ದುಃಖ ಇದನ್ನು ನಾವು ಬರಬಾರದು ಅಂತ ನಾವು ವಿಚಾರ ಮಾಡಿದರೆ, ನಮಗೆ ದುಃಖ ಬರಲಾರ್ದಂಗಾರ ಹೆಂಗೆ ಮಾಡ್ಕೋಬೇಕ್ರಿ ಸ್ವಾಮಿ? ದುಃಖ ಬರಲಾರ್ದಂಗೆ ಹೆಂಗೆ ಮಾಡ್ಕೋಬೇಕ್ರಿ? ಮತ್ತು ಸುಖ ಬರ್ಬೇಕಾದ್ರೆ ಏನು ಮಾಡ್ಬೇಕ್ರಿ? ಇನ್ನು ಯವ್ವ ನಮ್ಮ ಶಾಸ್ತ್ರದೊಳಗೆ ಹೇಳ್ದಂಗೆ ನಿಮಗೆ ಪಕ್ಕಾ ಸುಖ ಅಂದ್ರೆ ಏನು ಗೊತ್ತೂ ಇಲ್ಲ. ಮತ್ತು ಸುಖ ಅಂದ್ರೆ ನೀವೇನು ತಿಳ್ಕೊಂಡರಿ? ಇಲ್ಲೇನು ನಾವು ಸಂಸಾರದೊಳಗೆ ಆರಾಮದೀವಲ್ರಿ, ಇದು ಸುಖ ಅಲ್ಲನ್ರಿ ಅಂತಂದ್ರೆ ಇದು ಶಾಶ್ವತ ಸುಖ ಅಲ್ಲ, ಇದು ಶಾಶ್ವತ ಸುಖ ಅಲ್ಲ. ಇದು ಹೆಂಗಂತಂದ್ರೆ ಸುಮ್ಮಿದು ಇದು ಒಂಥರ ದುಃಖನೇ. ನಮ್ಮ ಸಂಸಾರದಲ್ಲಿರ್ತಕ್ಕಂಥ ಸುಖಾನು ಇದು ದುಃಖನ. ಅದಕ್ಕೆ ನಿಜಗುಣ್ರ ಅಂತಾರೆ ನೋಡ್ರಿ, ಏನಂತಂದ್ರ ದುಃಖವನೇ ಸುಖವೆಂಬರು ಅವಿವೇಕಿಗಳು. ಈ ಸಂಸಾರದಾಗಿರ್ತಕ್ಕಂಥ ದುಃಖವನ್ನ ನಾವೇನು ತಿಳ್ಕೊಂಡಿವಂದ್ರ ಸುಖ ಅಂತ ತಿಳ್ಕೊಂಡಿವಂತ ನಾವು. ನಮಗ ಈ ದುಃಖದೊಳಗೆ ಇದ್ದು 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 ರೂಢಿ ಆಗ್ಬಿಟ್ಟದ, ಇದ ಸುಖ ಅಂತ ನಾವು ತಿಳ್ಕೊಂಡು ಬಿಟ್ಟಿವಿ. ಅದಕ್ಕೆ ಮಹಾತ್ಮರು ನಿಜವಾಗಿ ಅವರಿಗೆ ಗೊತ್ತಾಯಿತು ದುಃಖ ಯಾವುದು, ಇಲ್ಲಿ ಸುಖ ಯಾವುದು, ನಾವು ಸುಖದಿಂದ ಇರಬೇಕಾದ್ರೆ ಏನು ಮಾಡಬೇಕು ಅನ್ನುವುದನ್ನು ಮಹಾತ್ಮರು ಸಂತರು ತಿಳ್ಕೊಂಡು ಬಿಟ್ರು. ಅದಕ್ಕೆ ನಾಗಳ ಹೇಳಕತ್ತೀನಿಲ್ಲ, ಸುಖ ಎಲ್ಲಿಂದ ಬರ್ತದಂತಂದ್ರೆ ಪುಟ್ಟರಾಜ ಕವಿಗವಾಯಿಗಳವರು ಹಾಡಿದ್ರು ಏನಂತಂದ್ರೆ ಪಾಪದ ಫಲವೇ ದುಃಖ.
ಪಾಪದ ಫಲವೇ.